ಬಾನಸ್ವಾಡಿಯಿಂದ ಬಂದಿರೋದು.
ಬಾಣಸವಾಡಿಯಿಂದ ಇಲ್ಲಿವರೆಗೆ ಊಟಕ್ಕೋಸ್ಕರ ಬಂದ್ರ ಮೇಡಮ್?
ಹೌದು ಸರ್, ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಇಲ್ಲೇ ಬರ್ಬೇಕು ಅಂತ ಹೇಳಿ ಇವತ್ತು ಬಂದಿದ್ದು.
ಹಾಂ ಹಾಂ, ನಿಜ.
ಅನ್ಕೊಂಡೇ ಇಲ್ಲ, ಯಾಕಂದ್ರೆ ನಾವು ಅವರೆಕಾಯಿ ಸೀಸನ್ ಅಲ್ಲಿ ಇಷ್ಟೆಲ್ಲ ಮಾಡ್ತೀರಿ, ಆದ್ರೆ 28, 20, 30 ವೆರೈಟೀಸ್ ಎಲ್ಲ ನನಗೆ ಸಿಗುತ್ತೆ ಅಂತ ಗೊತ್ತಿದ್ದಿಲ್ಲ.
ಹಾಂ ಹಾಂ
ಡೌಟ್ ಮೇಲೇನೆ ಬಂದೆ ನಾನು, ಇರುತ್ತಾ ಅಂತ.
ಹಾಂ ಹಾಂ,
ನೋಡಿದ್ರೆ ಒಂದೊಂದು ಐಟಮು ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೇಡಮ್?
ತುಂಬಾ ಸರ್ವಿಂಗ್ ಕೂಡ ಅಷ್ಟೇ, ತುಂಬಾ ಹಾಸ್ಪಿಟಾಲಿಟಿ ತುಂಬಾ ಚೆನ್ನಾಗಿದೆ.
ಸರ್ವಿಸು ಚೆನ್ನಾಗಿದೆ,
ಒಂದೊಂದು ಅವ್ರು ಬರೋದು, ಕೇಳೋದು, ಬಡಿಸೋದು ತುಂಬಾ ಚೆನ್ನಾಗಿ, ಅವ್ರು ಬಂದು ಕೇಳೋ ರೀತಿನೇ ತುಂಬಾ ಚೆನ್ನಾಗಿತ್ತು.
ಅದೆಲ್ಲ ಮುಖ್ಯ. ಹಾಂ ಮೇಡಮ್.
ಅಪ್ರೋಚ್ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯ್ತು.
ಹ್ಞೂ,
ಅದ್ರಲ್ಲಿ ಬೇರೆ ಈ ಕಡುಬು ಕೊಟ್ಟಿದ್ರು ಅವ್ರು ಫಸ್ಟ್, ಅದು ತುಂಬಾ ಚೆನ್ನಾಗಿತ್ತು ಫಸ್ಟ್ ಆಗಿ.
ಕಡುಬು. ಹ್ಞೂ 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 ಹ್ಞೂ,
ಒಬ್ಬಟ್ಟಂತೂ ಆ ಬಿಸಿ ಬಿಸಿ ಅವ್ರು ತಂದು ಹಾಕ್ಬೇಕಾದ್ರೆ ಇನ್ನೊಂದ್ ಇಸ್ಕೊಂಡ್ ಕೇಳಿ ತಿನ್ನೋಣ ಅನ್ನೋಷ್ಟು ಮಟ್ಟಕ್ಕೆ ಇದೆ.
ಅದು ಮುಖ್ಯ ಅಲ್ವ ಮೇಡಮ್?
ಆದ್ರೆ ನಿಮ್ಮ ವೆರೈಟೀಸ್ ಎಷ್ಟೊಂದಿದೆ ಅಂದ್ರೆ ಎಲ್ಲಾನು ಟ್ರೈ ಮಾಡ್ಬೇಕಲ್ವಾ ಅಂತ ಹೇಳಿ ಒಬ್ಬಟ್ಟನ್ನ ಅದಕ್ಕೆ ಒಂದೊಂದೇ ತಗೊಂಡು ಇದ್ ಖಂಡಿತ ಬೇಕಾಗಿತ್ತು.
ಅದಕ್ಕೆ ಒಂದೊಂದೇ ತಗೊಂಡ್ರಿ, ನಿಮ್ಗೆ ಇನ್ನೊಂದು ಬೇಕಾಗಿತ್ತು,
ಆದ್ರೆ ಹೊಟ್ಟೆ ಜಾಗ ಇಲ್ಲ ತಿನ್ನೋದಕ್ಕೆ, ಯಾಕಂದ್ರೆ ಇಷ್ಟ ಅವರೆಕಾಯಿ ಫಸ್ಟ್ ಬಿಡಿಸೋದು ದೊಡ್ಡ ವಿಚಾರ.
ಅದೇ ಹೇಳಿ ಮುಖ್ಯವಾಗಿ, ಅದು ಮುಖ್ಯ. ಹೌದು,
ಅದ್ರಲ್ಲಿ ಬಂದು ಇಷ್ಟ ಐಟಮ್ ಮಾಡೋದಿದೆ ನೋಡಿ.
ಆ ಪೇಷನ್ಸ್.
ಅದ್ರಲ್ಲಿ ವಡೆ ಮಾಡಿದೀರಾ, ಅದ್ರ ಜೊತೆ ಈ ಕಡೆ ಒಂದು ಸ್ವೀಟು, ಈ ಕಡೆ ಹುಳಿ, ಇನ್ನೊಂದ್ ಬಂದು ಸಾರ್ ಮಾಡಿದೀರಾ, ಇನ್ನೊಂದ್ ಕಡೆ ಚಿತ್ರಾನ್ನ ಬೇರೆ ಕೊಟ್ಟಿದ್ದೀರಾ, ಇನ್ನೊಂದ್ ಕಡೆ ಕೇಸರಿ ಬಾತ್ ಮಾಡಿದೀರಾ.
ಹ್ಞೂ, ಹೋಳಿಗೆ. ಹ್ಞೂ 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 ಹ್ಞೂ,
ಅಷ್ಟು ಸುಲಭ ಇಲ್ಲ ಸರ್ ಒಂದ್ ಸಲಿಗೆ ಮಾಡೋದಕ್ಕೆ.
ಚೆನ್ನಾಗಿದೆ ಅಂತೆ. ಹ್ಞೂ ಹ್ಞೂ,
ಎಕ್ಸಲೆಂಟ್ ಆಗಿತ್ತು. ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಹೋಗೋಣ ಅಂತಾನೆ ಬಂದೆ.
ಹಾಂ.
ಆದ್ರೆ ಹೇಳ್ದೆ ಅಲ್ಲ, ಬಂದು ಹಾಸ್ಪಿಟಾಲಿಟಿ, ಅವ್ರು ಬಡಿಸ್ತಾ ಇರೋ ರೀತಿ, ಅವ್ರು ಕೇಳೋದು, ಮಾತಾಡೋದು, ಅವ್ರು ತುಂಬಾ ನೀಟ್ ಆಗಿದೆ.
ಹ್ಞೂ.
ಅದರಿಂದ ರಿಯಲಿ ವರ್ತ್ ಸರ್ ಬರೋದು.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ಮಲ್ಲೇಶ್ವರಮಲ್ಲಿರುವಂತ 7 ಮತ್ತು 8ನೇ ಕ್ರಾಸಲ್ಲಿರುವಂತ ರಾಮಾಶ್ರಯಂ ಅನ್ನೋ ಒಂದು ಹೋಟೆಲ್ ಬಂದಿದೀವಿ. ಇಲ್ಲಿ ಏನ್ ವಿಶೇಷ ಅಂತಂದ್ರೆ ಅವರೇ ಬೇಳೆ ಮೇಳ ಅಂತೇಳಿ 25ಕ್ಕೂ ಹೆಚ್ಚು ಐಟಮ್ಗಳನ್ನ ಅವರೇ ಬೇಳೆಯಿಂದ ಮಾಡ್ತಾ ಇರುವಂತ ಒಂದು ಸೀಸನ್ ನಡೀತಾ ಇದೆ. ಇಲ್ಲಿ ತುಂಬಾ ಜನ ಫ್ಯಾಮಿಲಿ ಫ್ಯಾಮಿಲಿ ಬರ್ತಿದ್ದಾರೆ. ಎಲ್ಲವನ್ನು ಕೂಡ ಅವರೇ ಬೇಳೆಯಿಂದ ಮಾಡ್ತಿದ್ದಾರೆ ಅಂತ. ಏನೇನ್ ಮಾಡ್ತಿದ್ದಾರೆ, ಒಬ್ಬಟ್ಟಾಗಿರ್ಬೋದು, ರೈಸ್ ಬಾತ್ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಕಡುಬು ಆಗಿರ್ಬೋದು, ಎಲ್ಲವನ್ನು ಕೂಡ ಬೇಳೆಯಿಂದ ಮಾಡ್ತಿದ್ದಾರೆ ಅಂತ ಅವರೇ ಬೇಳೆಯಿಂದ. ಬನ್ನಿ, ಹೇಗಿದೆ ಟೇಸ್ಟ್ ಹೇಗಿದೆ, ನಾವು ತಿನ್ನೋಣ, ತಿನ್ನೋಣ ಕೂಡ ಮಾತಾಡ್ಸೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹಾಂ, ಹೋಗಿ ಸರ್, ಹೋಗಿ. ಹಾಂ, ಹೋಗಿ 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 ಹೋಗಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ನಮಸ್ತೆ ಸರ್.
ತಮ್ಮ ಹೆಸರು ಮೇಡಮ್?
ಶ್ರೀರೇಖಾ.
ಮೇಡಮ್, ಈ ಹೋಟೆಲ್ ಹೆಸರು ಏನಂತ ಹೇಳಿ ಮೇಡಮ್?
ರಾಮಾಶ್ರಯಂ ಅಂತ ಹೇಳಿ ಸರ್.
ಹೆಸರು ಬಹಳ ಚೆನ್ನಾಗಿದೆ. ಇದು Address ಎಲ್ಲಿ ಬರುತ್ತೆ ಮೇಡಮ್?
ಇದು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವಂಥ 8 ಮತ್ತು 9ನೇ ಕ್ರಾಸ್ ಮಧ್ಯದಲ್ಲಿ ಸಂಪಿಗೆ ರಸ್ತೆಯಲ್ಲಿ ಇದೆ ಸರ್ ಈ ಹೋಟೆಲ್.
8ನೇ ಕ್ರಾಸ್ ಬಸ್ ಸ್ಟಾಪಲ್ಲೇ ಪಕ್ಕದಲ್ಲೇ ಇರುವಂಥದ್ದು, ಮತ್ತು ಜೊತೆಗೆ ಭೀಮಾ ಜ್ಯುವೆಲರ್ಸ್ ಪಕ್ಕನೇ ಇರುವಂಥದ್ದು.
ಹೌದು ಸರ್, ಖಂಡಿತ ಹೌದು, ಭೀಮಾ ಜ್ಯುವೆಲರ್ಸ್ ಪಕ್ಕದಲ್ಲೇ ಇದೆ ಇದು.
ಮೇಡಮ್, ಈಗ ಈ ಹೋಟೆಲ್ಲು ಹೆಸರೇ ಒಂಥರ ತುಂಬ ಅದ್ಭುತವಾಗಿದೆ. ಮತ್ತೆ ಇಲ್ಲಿ ಅವರೇಕಾಳು ಮೇಳ ಅಂತ ಏನೋ ಕೇಳಿದ್ದೀವಿ, ಏನು ಮೇಡಮ್ ಇದು ಹೋಟೆಲ್ಲ ಒಂದು ವಿಶೇಷತೆ?
ಮೊದಲನೇದಾಗಿ ಹೇಳಬೇಕಂದ್ರೆ ಈ ಹೋಟೆಲ್ನ ಹೆಸರು ವಿಭಿನ್ನವಾಗೇ ಇದೆ ಎಲ್ಲರಿಗಿಂತ. ಏಕೆ ಅಂತಂದರೆ ಶ್ರೀ ರಾಮಾಶ್ರಯಂ ಅನ್ನೋದು ಆ ಶ್ರೀರಾಮನ ಕೃಪೆ ಇರೋದ್ರಿಂದ ನಾವು ಖಂಡಿತವಾಗಿಯೂ ಈ ಹೋಟೆಲ್ಗೆ ರಾಮಾಶ್ರಯಂ ಅಂತ ಒಂದು ಹೆಸರನ್ನು ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಎರಡನೇದಾಗಿ ಹೇಳಬೇಕಂದ್ರೆ ಈಗ ಬಂದು ಅವರೇ ಬೇಳೆ ಮೇಳ ಅಂತ ಈಗ ನಡೆಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದರ ಉದ್ದೇಶ ಏನು ಅಂತಂದರೆ ಎಲ್ಲ ಜನಗಳು ಇಷ್ಟೂ ಥರದ ವಿಭಿನ್ನವಾದ ರುಚಿ ರುಚಿಯಾದ ಅವರೆಕಾಳಿನಲ್ಲಿ ಮಾಡುವಂಥ ಎಲ್ಲ ಅಡುಗೆನೂ ಒಟ್ಟಿಗೆ ಮಾಡಿ ತಿನ್ನೋದಕ್ಕಾಗಲ್ಲ ಸರ್, ಖಂಡಿತವಾಗ್ಲೂ.
ಆಗಲ್ಲ ಮೇಡಮ್, ಖಂಡಿತ ಆಗಲ್ಲ ಮೇಡಮ್.
ಸೊ ನೀವು ಏನು ಮಾಡ್ಬೋದು ಅಂದರೆ ಎಲ್ಲ ರುಚಿಯನ್ನು ಒಂದೇ ಜಾಗದಲ್ಲಿ ನೀವು ಸವಿಬೋದು ಸರ್.
ಅದಕ್ಕೋಸ್ಕರ ಮಾಡಿದ್ದೀರಾ ಅಂದರೆ 25ರಿಂದ
ಹೌದು ಸರ್, ಜನಗಳಿಗೆ ಅನುಕೂಲ ಆಗಲಿ ಮತ್ತು ಎಲ್ಲ ಜನಗಳು ಬಂದು ಇಲ್ಲಿ ಸವಿಲಿ, ಎಲ್ಲ ಥರದ ರುಚಿಗಳು ಅವರೆಕಾಳಿನಲ್ಲಿ ಎಷ್ಟು ವಿಧವಾದ ಅಡುಗೆಗಳನ್ನ ಮಾಡ್ಬೋದು ಅಂತ ನೀವು ಬಂದು ಇಲ್ಲಿ ತಿಂದಾಗ ನಿಮಗೆ ಖಂಡಿತ ತಿಳಿಯುತ್ತೆ ಸರ್.
ಮೇಡಮ್, ಈಗ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಏನೇನು ಅವರೆಕಾಳಿಂದ ಏನೇನು ಐಟಮ್ ಸಿಗ್ತದೆ ಹೇಳಿ ಮೇಡಮ್.
ಸರ್, ಇಲ್ಲಿ ಅವರೆಕಾಳಿನ ಮೊದಲನೇದಾಗಿ ಅವರೆಕಾಳಿನ ಒಬ್ಬಟ್ಟು, ಅವರೆಕಾಳಿನ ಪಾಯಸ, ಅವರೆಕಾಳಿನ ಹಲ್ವಾ, ಅವರೆಕಾಳಿನ ಕಡುಬು, ಸಿಹಿ ಕಡುಬು, ಅವರೆಕಾಳಿನ ಇಡ್ಲಿ, ಅವರೆಕಾಳಿಂದ ಇದಿಕಿದ ಬೇಳೆ ಸಾರು, ಅವರೆಕಾಳಿನ ಸಾಂಬಾರು, ಅವರೆಕಾಳಿನ ಪುಳಿ ಕೊಳಂಬು ಅಂತ ಹೇಳ್ತೀವಿ ಸರ್, ಅದು ಒಂದು ಹುಳಿ ಅಂತ ಹೇಳ್ತೀವಿ ಅದು, ಮತ್ತು ಅವರೆಕಾಳಿನ ರಸಮ್ಮು, ಆಮೇಲೆ ಬಂದು ಅವರೆಕಾಳಿನ ಚಿತ್ರಾನ್ನ, ಅವರೆಕಾಳಿನ ಬಿರಿಯಾನಿ, ಅವರೆಕಾಳಿನ ಗೋಬಿ ಮಂಚೂರಿ.
ಅವರೆಕಾಳಿನ ಹುಳಿ. ಹ್ಞೂ ಹ್ಞೂ
ಇಲ್ಲಿ ಸಕಲವೂ ಅವರೆಕಾಳಿಂದ ಶುರುವಾಗಿದೆ ಸರ್. ಎಲ್ಲವೂ ಅವರೆಕಾಯಿಂದನೇ ಮಾಡಿರೋವಂಥದ್ದು ಸರ್.
ಅಂದರೆ ಒಂದು 25ರಿಂದ 30 ಐಟಮು ಅವರೆಕಾಳಿಂದನೇ ಮಾಡಿರುವಂಥದ್ದು.
ಹೌದು ಸರ್, ಖಂಡಿತ ಎಲ್ಲನೂ ಪ್ರತಿಯೊಂದು ಐಟಮು ಇದರಿಂದ ಅವರೆಕಾಳಿಂದನೇ ಮಾಡಿರೋದು ಸರ್.
ಇದು ನಿಜವಾಗ್ಲೂ ಮೇಡಮ್ ಕೇಳೋದಕ್ಕೆ ತುಂಬ ಆಶ್ಚರ್ಯ ಆಗ್ತದೆ, ನಂಬಕ್ಕೆ ಅಸಾಧ್ಯ ಆಗ್ತದೆ. ಯಾಕೆಂದರೆ ಇಷ್ಟೊಂದು ಐಟಮ್ ಅವರೆಕಾಳಿಂದ ಹೆಂಗೆ ಮಾಡೋಕ್ಕೆ ಸಾಧ್ಯ ಅಂತ ಎಷ್ಟೋ ಜನ ಬಂದವರು ಕೂಡ ಹೇಳ್ತಾ ಇದ್ರು. ನಿಜವಾಗ್ಲೂ ಕೂಡ ನಾವು ಕೂಡ ಟೇಸ್ಟ್ ಮಾಡಿದ್ವಿ, ಟೇಸ್ಟ್ ಮಾತ್ರ ಮಾತಾಡೋಂಗಿಲ್ಲ, ಸಖತ್ತಾಗಿತ್ತು. ಮೇಡಮ್, ಈಗ ಇದು ಎಷ್ಟು ದಿವಸದಿಂದ ಓಪನ್ ಆಗಿದೆ ಮೇಡಮ್ ಹೋಟೆಲ್ ಇದು?
ಸರ್, ಇದು ಹೋಟೆಲ್ ಶುರುವಾಗಿ ಒಂದು ವರ್ಷ ಆಯಿತು ಸರ್.
ಈ ಒಂದು ಆಫರ್ ಶುರುವಾಗಿ ಯಾವಾಗಿಂದ ಮೇಡಮ್?
ಈ ಆಫರ್ ಶುರುವಾಗಿದ್ದು ಈಗ ಜನವರಿ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಿರೋದು ಸರ್.
ಅಂದರೆ ಜನವರಿ 1, 2026.
1ನೇ ತಾರೀಕು ಅಂದರೆ ಈಗ ಮೊನ್ನೆಯಿಂದ ಸರ್, 1-1-2026ರಿಂದ ಶುರುವಾಗಿದ್ದೀವಿ ಈ ಅವರೆಬೇಳೆ ಮೇಳ ಶುರುವಾಗಿರೋದು.
ಹ್ಞೂ ಹ್ಞೂ ಮೇಳ. ಹ್ಞೂ ಹ್ಞೂ ಹ್ಞೂ
ಈಗ 3 ದಿನ ಆಗಿದೆ ಸರ್.
ಈಗ 3 ದಿನಕ್ಕೆ ಆಡಿಯನ್ಸ್ ರಿಯಾಕ್ಷನ್ ಹೇಗಿದೆ, ಎಷ್ಟು ಜನ ಹೆಂಗೆ ಬರ್ತಿದ್ದಾರೆ ಮೇಡಮ್?
ಬಂದವರೆಲ್ಲ ರುಚಿ ಬಗ್ಗೆ ಅದ್ಭುತವಾಗಿ ಹೇಳೋಗಿದ್ದಾರೆ ಸರ್.
ಹ್ಞೂ ಹ್ಞೂ
ನಾವು ಒಂದು ಫೀಡ್ಬ್ಯಾಕ್ ಬುಕ್ ಅಂತಾನೂ ಇಟ್ಟಿದ್ದೀವಿ. ಆ ಬುಕ್ನಲ್ಲಿ ನೀವು ನೋಡ್ಬೋದು ಸರ್, ಜನಗಳು ಯಾವ್ಯಾವ ರೀತಿಯಲ್ಲಿ ವರ್ಣಿಸಿದ್ದಾರೆ ನಮ್ಮ ಒಂದು ಫುಡ್ಡನ್ನು ಭಾಳ ಚೆನ್ನಾಗಿ ವರ್ಣನೆ ಮಾಡಿ ಬರೆದಿದ್ದಾರೆ ಸರ್.
ಹ್ಞೂ ಹ್ಞೂ ನೋಡ್ಬೋದು. ನಿಜವಾಗ್ಲೂ ಮೇಡಮ್, ವರ್ಣನೆಗಿಂತ ಹೆಚ್ಚಾಗಿ ಬೆಂಗಳೂರು ದೂರ ಒಂದು 20 ಕಿಲೋಮೀಟ್ರ್, 25 ಕಿಲೋಮೀಟ್ರಿಂದ ಜನ ಬಂದು ಇಲ್ಲಿ ಊಟಕ್ಕೋಸ್ಕರ, ಟೇಸ್ಟ್ ಮಾಡೋಕ್ಕೋಸ್ಕರ ಬರ್ತಾ ಇದ್ದಾರೆ. ಅದರಲ್ಲೂ ಹೆಚ್ಚಾಗಿ ಹೆಣ್ಮಕ್ಳು ಫ್ಯಾಮಿಲಿಗಳೇ ಬರ್ತಾ ಇದ್ದಾರೆ. ಅದು ನಮಗೆ ತುಂಬ ಅನಿಸಿದ್ದು. ಮೇಡಮ್, ಈಗ ಇಷ್ಟೆಲ್ಲ ಐಟಮ್ಗಳಿದೆಯಲ್ಲ ಮೇಡಮ್, ಇದು ಹೋಟೆಲ್ ಎಷ್ಟೊತ್ತಿಗೆ ಶುರುವಾಗುತ್ತೆ ಮೇಡಮ್ ಡೈಲಿ?
ಇದು ಲಂಚ್ ಶುರು ಆಗೋದು ಬಂದು ಮಧ್ಯಾಹ್ನ 12:30ರಿಂದ ಶುರು ಆಗುತ್ತೆ ಸರ್.
ಹ್ಞೂ,
12:30ರಿಂದ 4:30 ತನಕ ಲಂಚ್ ಇರುತ್ತೆ ಸರ್.
12 ಗಂಟೆಯಿಂದ 4:30ವರೆಗೂ ಎಲ್ಲ ಐಟಮು ಸಿಗುತ್ತೆ.
ಹೌದು ಸರ್. ಈ ಅವರೇ ಬೇಳೆ ಮೇಳದ ಏನೇನು ವಿಶೇಷ ಖಾದ್ಯಗಳಿದೆಯೋ ಅದಷ್ಟು ಖಂಡಿತವಾಗ್ಲೂ ಆ ಟೈಮಲ್ಲಿ ಸಿಗುತ್ತೆ ಸರ್.
ಕೊಡ್ತಾ ಇದ್ದೀರಾ? ಆಮೇಲೆ ಕೆಲವೊಂದು ಐಟಮ್ಗಳನ್ನ ಬಿಸಿ ಬಿಸಿ ಕೊಡ್ತಾ ಇದ್ದೀರಿ ಅಂದರೆ ಹೇಗೆ ಮೇಡಮ್ ಅಂತಂದರೆ ಅದು?
ಸರ್, ನಾವು ಕಸ್ಟಮರಿಗೋಸ್ಕರ ಇದು ಮಾಡಿರೋದು, ನಾವು ಗ್ರಾಹಕರಿಗೋಸ್ಕರ ಇದು ಮಾಡಿರೋದು.
ಹ್ಞೂ ಹ್ಞೂ
ಅವರು ನಮ್ಮ ರುಚಿಯನ್ನು ಸವಿಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ ಹ್ಞೂ
ಸೊ ಅವರಿಗೆ ನಾವು ಯಾರು, ಗ್ರಾಹಕರು ನಮಗೆ ದೇವರಿದ್ದಂಗೆ.
ಒಳ್ಳೇದು ಮೇಡಮ್.
ಅವ್ರನ್ನ ನಾವು ತೃಪ್ತಿ ಪಡಿಸ್ಬೇಕಂದ್ರೆ ಅವ್ರಿಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿ ಕೊಟ್ಟಾಗೆ ಮನುಷ್ಯನಿಗೆ ತೃಪ್ತಿ ಆಗುವುದು ಸರ್.
ಬಿಸಿ ಬಿಸಿ ಕೊಟ್ಟಾಗ ಅದು ಇನ್ನೂ ಚೆನ್ನಾಗಿರುತ್ತೆ.
ಹೌದು
ಅವರೆಕಾಳಿಂದ ಮಾಡಿದ ಒಬ್ಬಟ್ಟಾಗಿರ್ಬೋದು, ದೋಸೆ ಆಗಿರ್ಬೋದು, ಕಡುಬು ಆಗಿರ್ಬೋದು, ಸಾಂಬಾರಾಗಿ ಎಲ್ಲವೂ ಬಿಸಿ ಬಿಸಿ ತಿನ್ನೋದಕ್ಕೆ ಜನ ರೆಡಿ ಇರಬೇಕಷ್ಟೇ.
ಹೌದು ಸರ್, ಖಂಡಿತವಾಗ್ಲೂ ಎಲ್ಲನೂ.
ಆಮೇಲೆ ಸರಿ ಬಂದವರೆಲ್ಲರೂ ಹೇಳ್ತಿದ್ರು ಮೇಡಮ್, ಸರ್ವಿಸ್ ಮಾತ್ರ ಅದ್ಭುತ, ಒಂದೊಂದು ಸಾರಿ ಇಬ್ಬಿಬ್ರು ಮೂರು ಮೂರು ಜನ ಬರ್ತಾರೆ, ಎರಡೆರಡು ಸಲ ಕೇಳ್ತಾರೆ ಅಂತ ಹೇಳು. ಸರ್ವಿಸ್ ಬಗ್ಗೆ ನಿಜವಾಗ್ಲೂ ಕೂಡ ಖುಷಿ ಆಯ್ತು ಮೇಡಮ್, ನಾನು ಕೂಡ ನೋಡಿದೆ.
ಹೌದು.
ಮೇಡಮ್, ಇಲ್ಲಿ ಒಟ್ಟು ಎಷ್ಟು ಜನ ಕೆಲಸ ಮಾಡ್ತಿದ್ದೀರಾ ಮೇಡಮ್?
ಈಗ ನಾವು ಎಕ್ಸ್ಕ್ಲೂಸಿವ್ ಆಗಿ ಬರೀ ಈ ಅವರೇಬೇಳೆ ಮೇಳದ ಒಂದು ಫ್ಲೋರಿಗೋಸ್ಕರ ಒಂದು 20 ಜನ ಹುಡುಗರು ಕೆಲಸ ಮಾಡ್ತಿದ್ದಾರೆ ಸರ್, ಬರೀ ಈ ಒಂದು ಸರ್ವಿಸ್ ಮಾಡಲಿಕ್ಕೆ.
ಒಂದು ಫ್ಲೋರ್ಗೆ 20 ಜನ ಕೆಲಸ ಮಾಡ್ತೀವಿ. ಇಲ್ಲಿ ಎಷ್ಟು ಫ್ಲೋರ್ ಇದೆ ಮೇಡಮ್?
ಹೌದು ಸರ್. ಈಗ ಆ್ಯಕ್ಚುಲಿ ಬಂದು ಕೆಳಗಡೆ ಬಂದು ಸೆಲ್ಫ್ ಸರ್ವಿಸ್ ಒಂದಿದೆ ಸರ್, ಅದು ಡೈಲಿ ಇರುತ್ತೆ.
ಅದು ಡೈಲಿ ಇರುತ್ತೆ.
ಅದರಲ್ಲಿ ನಿಮಗೆ ತಿಂಡಿಗಳು, ದೋಸೆ, ಇಡ್ಲಿ, ಈ ಥರ ನಾನಾ ರೀತಿಯ ತಿಂಡಿಗಳು ಸಿಗತ್ತದೆ.
ಹ್ಞೂ ಹಾಂ.
ಮೊದಲನೇ ಫ್ಲೋರ್ ಬಂದು ಬಾಳೆಲೆ ಊಟ ಸರ್. ಇಲ್ಲಿ ಬಾಳೆಲೆ ಊಟ, ಇದು ಅವರೇಬೇಳೆ ಮೇಳದ್ದು ಬಂದು ಬಾಳೆಲೆ ಊಟನೇ.
ಓ, ಇದು ಬಾಳೆ ಎಲೆ ಊಟ ಇದು. ಹಾಂ,
ಇದು ಮೊದಲನೇ ಫ್ಲೋರ್ನಲ್ಲಿ ನಡೆಯುತ್ತೆ ಸರ್.
ಓಕೆ
ಇದು ಹೇಳಿದ್ನಲ್ಲ ನಾನು ಆಗಲೇ ಹೇಳಿದಾಗೆ, ಟೈಮಿಂಗ್ಸ್ ಬಂದು ಮಧ್ಯಾಹ್ನ 12 ಗಂಟೆಯಿಂದ ಶುರು ಮಾಡಿ 4:30 ತನಕ ಮುಗಿಯುತ್ತೆ.
ಓಕೆ ಓಕೆ. ಹ್ಞೂ,
ಅದಾದ ಮೇಲೆ ಎರಡನೇ ಮಹಡಿ ಅಥವಾ ಎರಡನೇ ಫ್ಲೋರ್ನಲ್ಲಿ ಬಂದು ಇಲ್ಲಿ ಬಂದು ನಾರ್ತ್ ಇಂಡಿಯನ್ನು ಮತ್ತು ಚೈನೀಸ್ ಐಟಮ್ಗಳನ್ನ ಸಿಗತ್ತೆ ಸರ್.
ಫ್ಲೋರಲ್ಲಿ. ಹಾಂ ಹಾಂ ಹಾಂ. ಅಂದರೆ ಇಲ್ಲಿ ಬಂದರೆ ಬೆಳಗಿನ ತಿಂಡಿ, ಬಾಳೆ ಎಲೆ ಊಟ, ಸೌತ್ ಇಂಡಿಯನು ಮತ್ತು ನಾರ್ತ್ ಇಂಡಿಯನ್ ಎಲ್ಲವೂ ಕೂಡ ಸಿಗುತ್ತೆ.
ಹೌದು ಸರ್,
ಅಂದರೆ ಜನ ಯಾರು ಕೂಡ ಮನೇಲಿ ಅಡುಗೆ ಮಾಡುವಂಗಿಲ್ಲ, ನಿಮ್ಮ ಹೋಟ್ಲೇ ಫಿಕ್ಸ್ ಆಗ್ಬಿಡ್ಬೇಕು.
ಖಂಡಿತವಾಗ್ಲೂ ನಿಮಗೆ ಶನಿವಾರ ಭಾನುವಾರ ಅಂದರೆ ನಿಮ್ಮ ಮನೆ ಬೀಗ ಹಾಕ್ಕೊಂಡು ನಮ್ಮ ರಾಮಾಶ್ರಯಕ್ಕೆ ಬಂದರೆ ರಾಮನ ಆಶ್ರಯನೇ ಸಿಕ್ಬಿಡುತ್ತೆ ನಿಮಗೆ.
ಹಾಂ, ಆಶ್ರಯ ಅಂದಾಗ ಒಂದು ಅನ್ನಿಸ್ತು ಮೇಡಮ್, ಇಲ್ಲಿ ಆ ಒಂದು ಒಂದು ಕೂತ್ಕೊಂಡು ತಿನ್ನೋ ಒಂದು ಫ್ಲೋ ವ್ಯವಸ್ಥೆ ಹೇಗಿದೆ ಮೇಡಮ್ ಇಲ್ಲಿದು?
ಇಲ್ಲಿ ಸರ್ ಕೆಳಗಡೆ ಅಷ್ಟೇ ನಿಮಗೆ ಸೆಲ್ಫ್ ಸರ್ವಿಸ್ ಅಂತ.
ವೀಕ್ಷಕರೇ, ಮಲ್ಲೇಶ್ವರಮಲ್ಲಿರುವಂಥ ಈ ರಾಮಾಶ್ರಯಂ ಅವರೆಕಾಳು ಮೇಳ ಅಂತೇಳಿ ಈ ಹೋಟೆಲ್ಲಿ 30ಕ್ಕೂ ಹೆಚ್ಚು ಐಟಮ್ಗಳನ್ನ ಅವರೆಕಾಳಿಂದ ಮಾಡಿದಾರಂತೆ. ಏನೇನು ಅವರೆಕಾಳು ಒಬ್ಬಟ್ಟು, ಅವರೆಕಾಳು ಪಾಯಸ, ಅವರೆಕಾಳು ಕಡುಬು, ಅವರೆಕಾಳು ಅಬ್ಬಾಬಾಬ ಏನೇನಿದೆ ಅಂತ ತೋರ್ಸೋಣ. ಮೊದಲಿಗೆ ಬನ್ನಿ, ಮೊದಲು ತೋರ್ಸೋಣ ಬನ್ನಿ, ತೋರಿಸಿ. ಇಲ್ಲಿ ಬನ್ನಿ ಹತ್ರಕ್ಕೆ. ಉಪ್ಪಿನಕಾಯಿ ಇನ್ನು ಹತ್ರಕ್ಕೆ ಬನ್ನಿ. ಉಪ್ಪು, ಕೇಕು, ಚಟ್ನಿ ನೋಡಿ, ಚಟ್ನಿ ಕೂಡ ಅವರೆಕಾಳಿಂದ ಮಾಡಿರೋದಂತೆ. ಇದು ಹಲ್ವಾ, ಇಲ್ಲಿ ತೋರಿಸಿ, ಹಲ್ವಾ ತೋರಿಸ್ಬೇಕು. ಹಲ್ವಾ ಇದೆ. ಮತ್ತೆ ಇಲ್ಲಿ ಮೊಸರಿದೆ, ಜಲ್ಜೀರಾ ಮತ್ತೆ ಇದು ಐಸ್ ಕ್ರೀಮು, ಒಂದು ವಾಟರ್ ಬಾಟ್ಲು, ಚಿತ್ರಾನ್ನ ಕೊಟ್ಟಿದ್ದಾರೆ ನೋಡಿ. ಚಿತ್ರಾನ್ನ ಕೂಡ ಅವರೆಕಾಳಿಂದ ಮಾಡಿದ್ದಾರೆ. ಪಲಾವ್ ಕೂಡ ಅವರೆಕಾಳಿಂದ ಮಾಡಿರುವಂತದ್ದು. ಅನ್ನ ಸಾಂಬಾರ್ ಕೊಟ್ಟಿದ್ದಾರೆ ನೋಡಿ. ತರಕಾರಿ ಅಂತೂ ಹೇರಳವಾಗಿ ಹಾಕ್ತಾರೆ, ಅದರಲ್ಲಂತೂ ಅವರೆಕಾಳಂತೂ ಬಿದ್ದು ಕೇಳಿಸಿದ ಸಖತ್ತಾಗಿದೆ. ಆಮೇಲೆ ನೆಕ್ಸ್ಟ್ ಗೋಬಿ ಕೊಟ್ಟಿದ್ದಾರೆ ನೋಡಿ. ಗೋಬಿನೂ ಕೂಡ ಅವರೆಕಾಳಿಂದ ಮಾಡಿದ್ದಾರೆ. ಕಾಳಿಂದ ಮಾಡಿರುವಂತ ಒಂದು ಹುಳಿ ಮಾಡಿದ್ದಾರೆ. ಮತ್ತೆ ಇಲ್ಲೊಂದು ಅವರೆಕಾಳಿನ ಪಲ್ಯ ಮಾಡಿದ್ದಾರೆ. ಮತ್ತೆ ನೆಕ್ಸ್ಟ್ ಇಸುಕ್ ಬೇಳೆ, ಇಸುಕದ ಬೇಳೆ ಸಾಂಬಾರು, ಮತ್ತೆ ಇಡ್ಲಿ, ಎಷ್ಟು ಪುಟಾಣಿ ಇಡ್ಲಿ ಕೊಟ್ಟಿದ್ದಾರೆ ನೋಡು. ರವೆ ಇಡ್ಲಿ ಇದನ್ನು ಕೂಡ ಅವರೆಕಾಳಿಂದ ಮಾಡಿದ್ದಾರೆ. ನೆಕ್ಸ್ಟ್ ವಡೆ, ಅವರೆಕಾಳಿಂದ ಮಾಡಿರುವಂತ ವಡೆ. ಆಮೇಲೆ ಇದು ಪಪ್ಪು, ಅನ್ನ ಸಾಂಬಾರ್ ಅಂತ ಹೇಳ್ತೀವಲ್ಲ, ನಮ್ಮ ಬೇರೆ ಕಡೆ ಹೇಳ್ತಾರೆ ಪಪ್ಪು ಅನ್ನ ಸಾಂಬಾರ್ನ, ಒಂದು ಸೊಪ್ಪು ಸಾಂಬಾರ್ನ ಅವರೆಕಾಳಿಂದ ಮಾಡಿದ್ದಾರೆ. ಮತ್ತೆ ನೆಕ್ಸ್ಟ್ ಇನ್ನೊಂದು ಬನ್ನಿ, ಮುಂದಕ್ಕೆ ಬನ್ನಿ, ಇನ್ನು ಬನ್ನಿ. ಇಲ್ಲಿ ನೋಡಿ, ನಮ್ಮ ಗಣೇಶನಿಗೆ ತುಂಬಾ ಮುದುವಾದಂತ ಊಟ ಏನಂತಂದ್ರೆ ಕಡುಬು. ಕಡುಬು ಕೂಡ ಅವರೆಕಾಳಿಂದ ಮಾಡಿರುವಂತ ಕಡುಬು ಟೇಸ್ಟ್ ಹೇಗಿದೆ ನೋಡೋಣ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಅವರೆಕಾಳಿಂದ ಮಾಡಿರುವಂತ ಹೋಳಿಗೆ ಒಬ್ಬಟ್ಟು, ಇದಕ್ಕೆ ತುಪ್ಪ ಕೊಡ್ತಾರೆ. ಟೇಸ್ಟ್ ಹೇಗಿದೆ ನೋಡೋಣ. ಆಮೇಲೆ ಜೊತೆಗೆ ಇಲ್ಲಿ ದೋಸೆ ಬಿಸಿ ಬಿಸಿ, ಎಲ್ಲವೂ ಕೂಡ ಬಿಸಿ ಬಿಸಿ ಐಟಮು. ದೋಸೆ ಕೂಡ ಅವರೆಕಾಳಿಂದ ಮಾಡಿದ್ದಾರೆ. ವೀಕ್ಷಕರೇ ತೋರಿಸಿ ಮೇಲಕ್ಕೆ, ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಬನ್ನಿ, ಮೊದಲಿಗೆ ಏನ್ ನೋಡೋಣ ಟೇಸ್ಟ್ ಅಂದ್ರೆ ಯಾವ ತಿನ್. ಆಮೇಲೆ ಜೊತೆಗೆ ನೋಡಿ ಇಲ್ಲಿ ಮೊಸರು ಕೊಟ್ಟಿದ್ದಾರೆ, ಇಲ್ಲಿ ಜೊತೆಗೆ ಇಲ್ಲೊಂದು ಜಲ್ಜೀರಾ ಅಂತ ಕೊಟ್ಟಿದ್ದಾರೆ, ಮತ್ತೆ ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ವಾಟರ್ ಬಾಟಲ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ತಿಂದ್ರೆ ಎಲ್ಲರೂ ಕೂಡ ಒಂದು ಭಯ ಇರುತ್ತೆ, ಏನಂತಂದ್ರೆ ಇಷ್ಟೊಂದು ಅವರೆಕಾಳು ತಿಂದ್ರೆ ಗ್ಯಾಸ್ ಆಗ್ಬೋದಾ, ಇನ್ನೊಂದು ಆಗ್ಬೋದಾ ಅಂತ. ಈ ಜಲ್ಜೀರಾ ಅಂತಂದ್ರೆ ಏನು ಅಂತಂದ್ರೆ ಈ 30ಕ್ಕೂ ಹೆಚ್ಚು, ಬನ್ನಿ ಹತ್ರ ಬನ್ನಿ, 30ಕ್ಕೂ ಹೆಚ್ಚು ಅವರೆಕಾಳಿಂದ ಮಾಡಿರುವಂತ ಐಟಮ್ಗಳನ್ನ ತಿಂದಾಗ ಕೆಲವರು ಭಯ ಆಗುತ್ತೆ, ಗ್ಯಾಸ್ ಆಗ್ಬೋದು, ಸಮಸ್ಯೆ ಆಗ್ಬೋದು ಅಂತ. ಅದಕ್ಕೆ ಹೋಟೆಲ್ ಅವ್ರು ಏನ್ ಮಾಡಿದಾರೆ ಅಂದ್ರೆ ಈ ಜಲ್ಜೀರಾ ಅನ್ನೋದನ್ನ ಕುಡಿದ್ರೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ವಂತೆ. ಅದಕ್ಕೋಸ್ಕರ ಮೂರ್ ಮೂರ್ ಸಾರಿ ಬರ್ತಾ ಇದ್ರೆ ಟೇಸ್ಟ್ ಆಗಿದೆ ಅಂತ ನೋಡೋಣ. ತುಂಬಾ ಜಾಸ್ತಿ ಮಾತಾಡೋದು ಬೇಡ, ಬನ್ನಿ. ಇಲ್ಲಿ ನೋಡಿ, ಮೊದಲಿಗೆ ಏನೇನ್ ಕೊಟ್ಟು ಯಾವ್ದು ತಿನ್ನೋದು ಯಾವ್ದು ಬಿಡುದು. ಮೊದಲು ನಮ್ಮ ವಿಘ್ನ ವಿನಾಯಕ ಗಣಪತಿಯ ಒಂದು ಫುಡ್ ಅಂತಂದ್ರೆ ಇದೇನಿದು ಕಡುಬು ಕೊಟ್ಟಿದ್ದಾರೆ ನೋಡಿ. ಕಡುಬನ್ನು ಕೂಡ ಅವರೆಕಾಳಿಂದ ಮಾಡಿದ್ದಾರೆ ಅಂತ. ಅವರೆಕಾಳು ಮಾಡಿದ್ದಾರೆ ಅಂದ್ರೆ ಅವರೆಕಾಳೇ ಇರ್ತವೆ. ವಾವ್, ನೋಡಿ ಅವರೆಕಾಳಿಂದ ಮಾಡಿರುವಂತ ಕಡುಬು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಹತ್ರ ಬನ್ನ. ಅವರೆಕಾಳು ಹಂಗೆ ಬಾಯಿಗೆ ಸಿಗ್ತಾ ಇದೆ. ನಿಜವಾಗ್ಲೂ ಮಾತ್ರ ವಿನಾಯಕನ ಕಡುಬು ಸಖತ್ತ ಮಾಡಿದ್ದಾರೆ ಅವರೆಕಾಳಿಂದ, ಫ್ಲೇವರ್ ಸಖತ್ತಾಗಿದೆ. ನೆಕ್ಸ್ಟ್ ಟೇಸ್ಟ್ ನೋಡೋಣ. ಇನ್ನೊಂದು ತುಂಬಾ ಇಷ್ಟವಾದಂತಂದ್ರೆ ಹೋಳಿಗೆ. ಹೋಳಿಗೆಯನ್ನು ಕೂಡ ಅವರೆಕಾಳಿಂದ ಮಾಡಿದ್ರೆ ಜೊತೆಗೆ ಇದು ತುಪ್ಪ ಕೊಡ್ತಾರೆ, ತುಪ್ಪ ಕೊಡ್ತಾರೆ. ಇದು ತಿನ್ನೋಣ ಹೇಗಿದೆ ಅಂತ ಹೋಳಿಗೆ ಟೇಸ್ಟು. ಹೋಳಿಗೆ ಫ್ಲೇವರ್ ಇದೆ, ಅವರೆಕಾಳು ಬಾಯಿಗೆ ಸಿಗ್ತಾ ಇದೆ, ಸಖತ್ತಾಗಿದೆ. ಯಪ್ಪ, ತಿನ್ನೋದಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ದೋಸೆ. ದೋಸೆ ನೋಡಿದ್ರೆ ಇಷ್ಟು ದಪ್ಪ ಇದೆ, ಇದನ್ನು ಕೂಡ ಅವರೆಕಾಳಿಂದ ಮಾಡಿದಾರಂತೆ. ಅಲ್ಲೆಲ್ಲ ಬಿಸಿ ಬಿಸಿ ಕೊಡ್ತಾರೆ, ತಿನ್ನೋಣ. ದೋಸೆಗೆ ಚಟ್ನಿ ಕೊಟ್ಟಿದ್ದಾರೆ, ಅವರೆಕಾಳಿಂದ ಮಾಡಿರುವಂತ ಚಟ್ನಿ. ಟೇಸ್ಟ್ ಎರಡು ಹೇಗಿದೆ ತೋರಿಸಿ. ಏನ್ರಿ ಊಟ ಇದು! ಅವರೆಕಾಳಿಂದ ಮಾಡಿರುವಂತ ದೋಸೆ, ಅದಕ್ಕೆ ಅವರೆಕಾಳಿಂದ ಮಾಡಿರುವಂತ ಚಟ್ನಿ ಸಖತ್ತಾಗಿದೆ. ಇನ್ನು ನೆಕ್ಸ್ಟ್ ಇನ್ನೇನ್ ಐಟಮ್ ಅಂತಂದ್ರೆ ಅನ್ನ ಸಾಂಬಾರ್ ಇದೆ. ಅದಕ್ಕಿಂತ ಮುಂಚಿತವಾಗಿ ಗೋಬಿಯನ್ನ ಅವರೆಕಾಳಿಂದ ಮಾಡಿದ್ರಂತೆ, ಟೇಸ್ಟ್ ಹೇಗಿದೆ ಅಂತ ನೋಡೋಣ.
ರಸ್ತೆಯಲ್ಲಿ ಯಾವ್ಯಾವ ತರ ಗೋಬಿ ತಿಂತಾರೆ, ಅದೇ ಅವರೆಕಾಳಿಂದ ಮಾಡಿರೋ ಗೋಬಿ ಅಲ್ಟಿಮೇಟ್ ಸಖತ್ತಾಗಿದೆ. ಅದಾದ್ಮೇಲೆ ನೆಕ್ಸ್ಟ್ ವಡೆ. ವಡೆನ ಅವರೆಕಾಳಿಂದ ಮಾಡಿದಾರಂತೆ. ಅವರೆಕಾಳು ಫ್ಲೇವರ್ ನೋಡಿ, ಅವರೆಕಾಳು ಕಾಣಿಸ್ತಿದೆ, ಹತ್ರ ಬನ್ನಿ. ತಿಂದ್ಬಿಡ್ತೀವಿ ತಾಯಿ. ವಡೆನ ಅವರೆಕಾಳಿಂದ ಎಷ್ಟು ಅದ್ಭುತ ಮಾಡೋರು ಅಂದ್ರೆ ಸಖತ್ತಾಗಿದೆ ಮಾತ್ರ. ಅದು ಕರುಮ್ ಕರುಮ್ ಅಂತ ಒಂದ್ ರೀತಿ ಆ ಕ್ರಿಸ್ಪಿಯಾಗಿ ಬರುತ್ತಲ್ಲ, ತಿನ್ನಕ್ಕೆ ಒಂಥರ ಮಜಾ ಆಗಿದೆ, ಸಖತ್ತಾಗಿದೆ. ಆಮೇಲೆ ನೋಡಿ ಈ ತರ ಪುಟಾಣಿ ಇಡ್ಲಿ, ಇದು ರವಾ ಇಡ್ಲಿ. ರವಾ ಇಡ್ಲಿನೂ ಕೂಡ ಏನು ಅವರೆಕಾಳಿಂದ ಮಾಡಿದ್ರು ನೋಡಿ, ಅವರೆಕಾಳು ಕಾಣಿಸ್ತಾ ಇದೆ. ತಿನ್ನೋಣ ಅವರೆ, ಇದಕ್ಕೆ ಚಟ್ನಿ ಹಾಕೋಣ ಸ್ವಲ್ಪ. ರವಾ ಇಡ್ಲಿ ತುಂಬಾ ಜನ ತಿಂತಾರೆ. ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ, ಈರುಳ್ಳಿ, ಅವರೆಕಾಳು ಎಲ್ಲವನ್ನು ಹಾಕಿ ಸಖತ್ ಹದವಾಗಿ ಚಿಕ್ಕ ಚಿಕ್ಕ ಪುಟ್ ಪುಟ್ಟದಾಗಿ ಮಾಡೋರೆ, ಸಖತ್ತಾಗಿದೆ. ಇದು ಕೂಡ ಸೂಪರ್ ಆಗಿದೆ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ನೋಡಿ ಪಲಾವ್ ಮಾಡಿದ್ದಾರೆ. ಈ ಪಲಾವ್ಗೆ ಮೊಸರು ಬಜ್ಜಿನೂ ಹಾಕಿದ್ದಾರೆ. ಇದು ಕೂಡ ಅವರೆಕಾಳಿಂದ ಮಾಡಿದ್ದಾರೆ ಅಂತ. ಟೇಸ್ಟ್ ಹೇಗಿದೆ ನೋಡೋಣ. ಏನ್ರಿ ಟೆಕ್ನಿಕ್ ಸಖತ್ತಾಗಿದೆ ಕಣ್ರಿ, ಸೂಪರ್ ಆಗಿದೆ. ಇನ್ನು ಚಿತ್ರಾನ್ನ ಒಂದ್ ಮಾಡಿದೆ. ಚಿತ್ರಾನ್ನವನ್ನು ಅವರೆಕಾಳು ಫ್ಲೇವರ್ ಅಲ್ಲಿ ಮಾಡ್ತಾರಂತೆ ನೋಡಿ. ಅವರೇ ಬೇಳೆ ಕಾಣಿಸ್ತಾನೆ ಇದೆ. ಟೇಸ್ಟ್ ಅಂತೂ ಮಸ್ತಾಗಿದೆ. ಬರೀ ಚಿತ್ರಾನ್ನ ತಿಂದ್ರೆ ಸಖತ್ತಾಗಿದೆ. ಅದ್ರಲ್ಲೂ ಕೆಲವೊಂದು ಐಟಮ್ಗಳನ್ನ ಅಲ್ಲಲ್ಲೇ ಬಿಸಿ ಬಿಸಿ ಮಾಡ್ಕೊಡ್ತಾರೆ, ಅದು ಇನ್ನೂ ಸೂಪರ್ ಆಗಿದೆ. ನೀನು ಅದು ಬಿಟ್ರೆ ಇದೇನಂತಾರೆ ಮಗಿದು ಕೋಸಂಬರಿ. ಕೋಸಂಬರಿಗೆ ನೋಡಿ ಎಷ್ಟೊಂದೆಲ್ಲ ಹಾಕಿ ಸಖತ್ತಾಗಿ ಮಾಡಿದ್ದಾರೆ. ಕೋಸಂಬರಿಗೆ ಇದಿರ್ಬೋದು, ಜೋಳ ಆಗಿರ್ಬೋದು, ಅವರೆಕಾಳು ಆಗಿರ್ಬೋದು, ಕಾಯಿ ತುರಿ ಆಗಿರ್ಬೋದು, ಎಲ್ಲ ಸಖತ್ತಿಗೆ ಟೇಸ್ಟ್ ಆಗಿದೆ ನೋಡ. ಕಾರ್ನ್ ಫ್ಲೇವರ್ ಸಖತ್ತಾಗಿದೆ. ತಿಂದರೆ ಅದನ್ನೇ ಹೊಟ್ಟೆ ತುಂಬಾ ತಿನ್ಬೇಕು ಅನ್ನಿಸ್ತಿದೆ. ಕಾಯಿ ತುರಿ ಸಖತ್ತಾಗಿ ಹದವಾಗಿ ಹಾಕಿದ್ರೆ. ಪಪ್ಪನು ಕೂಡ ಅವರೆಕಾಳಿಂದ ಸೊಪ್ಪು ಸಾಂಬಾರು ಅಂತೀವಿ ನಮ್ಮ ಕಡೆ, ಆಂಧ್ರ ಕಡೆ ಪಪ್ಪು ಅಂತಾರೆ. ಇಲ್ಲಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸೊಪ್ಪು ಫ್ಲೇವರ್ ಸಖತ್ತಾಗಿದೆ. ಒಂದ್ ಮೂರ್ ತರ ಸೊಪ್ಪುಗಳನ್ನ ಮಿಕ್ಸ್ ಮಾಡಿ ಮಾಡ್ತಾರಂತೆ. ಪಪ್ಪು ಸಖತ್ತಾಗಿದೆ. ಇನ್ನೊಂದು ಪಲ್ಯ ಮಾಡಿದ್ದಾರೆ, ಅವರೆಕಾಳು ಪಲ್ಯ. ಒಂದೊಂದ್ ಪಲ್ಯಕ್ಕೂ ಒಂದೊಂದ್ ತರ ಟೇಸ್ಟ್ ಕೊಟ್ಟವ್ರು, ಒಂದೊಂದ್ ಫ್ಲೇವರ್ ಮಾಡೋ ಸಖತ್ತಾಗಿದೆ. ಆಮೇಲೆ ನೆಕ್ಸ್ಟ್ ಇದು ಇದೇನ್ ಮಗಿದು, ಈ ಅವರೇ ಬೇಳೆನ ಇಸ್ಕಿ ಅಂದ್ರೆ ಇತ್ಕದ ಬೇಳೆ ಅಂತ ಹೇಳ್ತಾರೆ. ಉಪ್ಪು ಸಾಂಬಾರ್ ಮಾಡೋ ಸಖತ್ತಾಗಿರುತ್ತೆ. ಇಸ್ಕದ ಬೇಳೆಯಿಂದ ಪಲ್ಯ ಮಾಡಿದ್ದಾರೆ, ಟೇಸ್ಟ್ ಆಗಿದೆ ನೋಡೋಣ.
ಎಲ್ಲದಕ್ಕಿಂತ ಇದು ನಂಗೆ ಸಖತ್ತಾಗಿ ಇಷ್ಟ ಆಯ್ತು. ಯಾಕಂದ್ರೆ ಇತ್ಕದ ಬೇಳೆ ಅಂದ್ರೆ ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ, ಸಿಟಿ ಕಡೆ ಗೊತ್ತಿರಲ್ಲ. ಅದನ್ನ ಇಸ್ಕಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಸಾಂಬಾರ್ ಮಾಡ್ರೆ ಅದ್ರ ಮಜಾನೇ ಮಜಾ, ತಿಂದವ್ರಿಗೆ ಗೊತ್ತಿರುತ್ತೆ, ಸಖತ್ತಾಗದೆ. ಮತ್ತೆ ನೆಕ್ಸ್ಟ್ ಇನ್ನೊಂದಿದೆ, ಇದೇನಿದು ಅಂದ್ರೆ ಇತ್ತಕ್ ಬೇಳೆಯಿಂದ ಮಾಡಿರುವಂತ ಸಾಂಬಾರ್ ಅಂತೆ. ನೋಡಿ ಇಲ್ಲಿ ನುಗ್ಗೆಕಾಯಿ ಎಲ್ಲ ಹಾಕಿದ್ದಾರೆ, ರೈಸ್ಗೆ ಸಖತ್ತಾಗಿರುತ್ತೆ. ನೋಡಿ ಎಲ್ಲ ಬೇಳೆ ಎಲ್ಲ ಓಪನ್ ಆಗಿದೆ. ಸಾಂಬಾರ್ ಅಂತೂ ರೈಸ್ ಸಖತ್ತಾಗಿ ಸೆಟ್ ಆಗ್ತದೆ, ಸಖತ್ತಾಗಿದೆ. ಇನ್ ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ನೋಡಿ ಹಲ್ವಾ ಕೊಟ್ಟಿದ್ದಾರೆ. ಹಲ್ವಾ ಬೇಳೆ, ಇದು ಕೂಡ ಅವರ ಬೇಳೆಯಿಂದ ಮಾಡಿರುವಂತದ್ದು. ಟೇಸ್ಟ್ ಹೇಗಿದೆ ನೋಡೋಣ. ಸ್ವೀಟ್ ಅಂತೂ ಸಖತ್ತಾಗಿದೆ, ಅವರೆಕಾಳು ಫ್ಲೇವರ್ ಅಂತೂ ಸಖತ್ತ ಬಂದಿದೆ. ಇನ್ನೊಂದ್ ಸ್ವಲ್ಪ ತಿನ್ಬೇಕು ಅನ್ಸುತ್ತೆ, ಆದ್ರೆ ಎಲ್ಲ ಇನ್ನ ಟೇಸ್ಟ್ ಮಾಡ್ಬೇಕಲ್ಲ, ಒಂದ್ ನಿಮಿಷ. ಆಮೇಲೆ ಒಂದ್ ಕೇಕ್ ಕೊಡ್ತಾರೆ ನೋಡಿ, ಕೇಕು ಅವ ಪುಟಾಣಿ ಕೇಕ್ ಕೊಡ್ತಾರೆ. ಕೇಕ್ ಆಮೇಲೆ ಲಾಸ್ಟ್ ತಿನ್ನೋಣ. ಆಮೇಲೆ ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಜಲ್ಜೀರ ಕೊಟ್ಟಿದ್ದಾರೆ, ಮೊಸರು ಕೊಡ್ತಾರೆ, ಮಜ್ಜಿಗೆ ಕೊಡ್ತಾರೆ. ಈ ಮೊಸರು, ಈ ಜಲ್ಜೀರ ಏನಕ್ಕೆ ಅಂದ್ರೆ, ಈ ಕಡೆ ಬನ್ನಿ, ಜಲ್ಜೀರ ಏನಕ್ಕೆ ಅಂದ್ರೆ ತುಂಬಾ ಜನ ಇಷ್ಟೆಲ್ಲ ಐಟಮ್ಗಳನ್ನ ತಿಂದಾದ್ಮೇಲೆ ನಮ್ಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು ಬೇಳೆದು ಅಂತ ಅನ್ಕೋಬಹುದು. ಅದಕ್ಕೆ ಈ ಹೋಟ್ಲವ್ರು ಏನ್ ಮಾಡಿದಾರೆ ಅಂದ್ರೆ ಒಂದು ಜಲ್ಜೀರ ಅಂತ ಹೇಳಿ ಅದನ್ನ ಒಂದು ಡ್ರಿಂಕ್ಸ್ ಕೊಡ್ತಿದ್ದಾರೆ. ಇದು ಕುಡಿದ್ರೆ ನಾವು ತಿಂದಿರುವಂತ ಊಟ ಎಲ್ಲ ಡೈಜೆಷನ್ ಆಗತ್ತಂತೆ. ಅದಕ್ಕೆ ಉದಾಹರಣೆ ಏನಂದ್ರೆ ಮೂರ್ ಮೂರ್ ಸಾರಿ 1ನೇ ತಾರೀಕಿಂದ ಶುರುವಾದವರು ಇವತ್ತು ಬಂದು ತಿಂತಾ ಇದ್ದಾರೆ. ಇದು ತುಂಬಾ ವರ್ಕ್ ಆಗ್ತಿದೆ. ನೆಕ್ಸ್ಟ್ ನಮ್ಮೆಲ್ರಿಗೂ ಕೂಡ ಒಂದು ಫುಡ್ ಅಂದ್ರೆ ಅನ್ನ ಸಾಂಬಾರು. ನೋಡಿ ತರಕಾರಿ ಈಗ ಕ್ಯಾರೆಟು, ಬೀನೀಸು, ಅವರೆಕಾಳು ಎಲ್ಲ ಸೊಪ್ಪು ಗಿಪ್ಪೆಲ್ಲ ಹಾಕಿ ಮಾಡಿದ್ದಾರೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಇವೆಲ್ಲವೂ ಚೆನ್ನಾಗಿತ್ತು, ಅದ್ಭುತವಾಗಿದೆ ನಿಜವಾಗ್ಲೂ ಕೂಡ. ತಿಂದ ಇದ್ರೆ ಯಾವ್ದನ್ನ ಇನ್ನೊಂದ್ಸಲ ತಿನ್ನೋಣ, ಯಾವ್ದು ಇನ್ನೊಂದ್ಸಲ ತಿನ್ನೋಣ ಅನ್ನೋ ಸಖತ್ತಾಗಿದೆ. ಎಲ್ಲ ಐಟಮ್ ಕೂಡ ಅಲ್ಟಿಮೇಟ್ ಆಗಿದೆ. 25ರಿಂದ 30ಕ್ಕೂ ಹೆಚ್ಚು ಐಟಮ್ಗಳನ್ನ ಇಷ್ಟು ಹೊಟ್ಟೆ ತುಂಬಾ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಸೂಪರ್ ಆಗಿದೆ. ಈ ಜಲ್ಜೀರ ಹೇಗಿದೆ ನೋಡೋಣ ಮೊದಲಿಗೆ. ಎಲ್ಲ ಹೋಟ್ಲುಗಳಲ್ಲೂ ಕೂಡ ಈಗ ಒಂದು ಟ್ರೆಂಡ್ ಮಾಡಿದ್ದಾರೆ ಅಂದ್ರೆ welcome drink ಅಂತ ಮಾಡಿದ್ದಾರೆ. ಆದ್ರೆ ಇವರು ಡೈಜೆಷನ್ ಅಂತ ಕೊಡ್ತಾರೆ ಡ್ರಿಂಕ್. ಹತ್ರ ಬನ್ನಿ. ಈ ಪಾನಿಪುರಿ ತಿಂದಾಗ ಪಾನಿ ಅಂತ ಕೊಡ್ತಾರಲ್ಲ, ಆ ತರ ಫ್ಲೇವರ್ ಇದೆಯಲ್ಲ, ತಿಂದ್ರೆ ಒಂದ್ ರೀತಿ ನಮ್ಗೆ ಒಂದ್ ರೀತಿ ಸೈಕ್ ಆದಂಗೆ, ಒಂದ್ ರೀತಿ ಖಾರ ನತ್ತಿಗೆ ಇರ್ದಂಗೆ ಆಗುತ್ತೆ. ಒಂದ್ ರೀತಿ ಫ್ಲೇವರ್ ಸಖತ್ತಾಗಿದೆ. ಇನ್ನೊಂದ್ಸರಿ ಕುಡಿಯೋಣ. ಏ ಸೂಪರ್, ಸಖತ್ತಾಗಿದೆ ನಿಜವಾಗ್ಲೂ ಕೂಡ. ಯಾವ್ದು ತಿನ್ನೋದು ಯಾವ್ದು ಬಿಡೋದು, ನಿಜವಾಗ್ಲೂ ಕೂಡ ಬಂದವರೆಲ್ಲರೂ ಕೂಡ ಸಖತ್ತಾಗಿ ಇಷ್ಟಪಡ್ತಿದ್ರು. ಸೂಪರ್ ಆಗಿದೆ ನಿಜವಾಗ್ಲೂ ಕೂಡ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಊಟವೂ ಕೂಡ ಸಖತ್ತಾಗಿದೆ. ಒಂದ್ಸಾರಿ ಆದ್ರೂ ಕೂಡ ವರ್ಷಕ್ಕೊಂದ್ಸಾರಿ ಬರುವಂತ ಅವರ ಬೇಳೆ ಮೇಳವನ್ನ, ಅವರ ಬೇಳೆ ಊಟವನ್ನ ತಿನ್ಬೇಕು. ನಿಮ್ಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಜೊತೆಗೆ ಬಂದವ್ರು ಎಲ್ಲರೂ ಕೂಡ ಒಂದು ವಾಟರ್ ಬಾಟಲ್ ಕೂಡ ಕೊಡ್ತಾರೆ, ಬೇರೆ ಕಡೆ ಎಕ್ಸ್ಟ್ರಾ ತಗೋಬೇಕು. ಆಮೇಲೆ ಜೊತೆಗೆ ಐಸ್ ಕ್ರೀಮ್ ಕೊಡ್ತಾರೆ. ಐಸ್ ಕ್ರೀಮ್ ಟೇಸ್ಟ್ ಹೇಗಿದೆ ಅಂತ ನೋಡೋಣ.
ಸೂಪರ್ ಆಗಿದೆ, ಒಳ್ಳೆ ಐಸ್ ಕ್ರೀಮ್ ಕೊಡ್ತಾರೆ ನೋಡಿ. ರಾಮಾಶ್ರಮ ಅನ್ನೋ ಒಂದು ಕಪ್ಪಲ್ಲೇ ಕೊಡ್ತಾರೆ. ಇಲ್ಲಿ ಪ್ಲೇಸ್ ಇರ್ಬೋದು, ಹೈಜಿನಿಕ್ಕು, ಬಡಿಸ್ತಾರೋ ಸಿಸ್ಟಮೆಟಿಕ್ ಆಗಿರ್ಬೋದು, ಸಖತ್ತು ಎಲ್ಲವೂ ಕೂಡ ಸಖತ್ತಾಗಿದೆ. ನಿಜವಾಗ್ಲೂ ಕೂಡ ಬನ್ನಿ ತಿನ್ನಿ.
ಮೇಲ್ಗಡೆ ವ್ಯವಸ್ಥೆ ಭಾಳ ಸುಸಜ್ಜಿತವಾಗಿದೆ. ಬಾಳೆಲೆ ಊಟಕ್ಕೆ ಎಲ್ಲೂ ನಿಮಗೆ ತೊಂದರೆ ಇಲ್ಲ, ಪ್ರತಿಯೊಂದು ಇದೆ. ಅದಾದಮೇಲೆ ಎರಡನೇ ಮಹಡಿಗೆ ಬಂದರೆ ಇಲ್ಲಿ AC ಇದೆ ಸರ್, ಸೋಫಾಗಳಿದೆ, AC ಇದೆ, ಸೋಫಾ ಇದೆ, ಕೂತು ತಿನ್ಬೋದು.
AC ಕೂಡ ಇದೆ. ಹಾಂ,
ನಿಮ್ಮ ಒಂದು ಫುಡ್ಡನ್ನು ಆಹ್ಲಾದಿಸಿಕೊಂಡು ನೀವು ಖಂಡಿತವಾಗ್ಲೂ ಎಂಜಾಯ್ ಮಾಡ್ಬೋದು.
ಅಂದರೆ ಫ್ಯಾಮಿಲಿ ಬಂದರೆ ಏನು ತೊಂದರೆ ಇಲ್ಲ.
ಖಂಡಿತ ಇಲ್ಲ ಸರ್. ಅದರ ಜೊತೆಗೆ ನಮ್ಮ ಎರಡನೇ ಫ್ಲೋರ್ನಲ್ಲಿ ಪುಟ್ಟ ಮಕ್ಕಳಿದ್ದರೆ ಅವರಿಗೂ ಸಹ ಬೇಬಿ ಸೀಟರ್ ಅಂತ ವ್ಯವಸ್ಥೆ ಇದೆ ಸರ್.
ಈಗ ಪುಟ್ಟ ಮಕ್ಕಳು ಬರ್ತಾರೆ ಮೇಡಮ್, ಅವ್ರಿಗೂ ಏನಾದರೂ ಚಾರ್ಜಸ್ ಮಾಡ್ತೀರಾ ಅಥವಾ ಅವ್ರಿಗೇನು ಊಟಕ್ಕೆ ಚಾರ್ಜ್ ತಗೊಳ್ಳೋ?
ಪುಟ್ಟ ಮಕ್ಕಳಿಗೆ ಚಾರ್ಜಸ್ ಇಲ್ಲ ಸರ್, ಖಂಡಿತ ಇಲ್ಲ ಸರ್.
ಅವ್ರು ಏನು ತಿಂತಾರೆ ಅದಷ್ಟೇ ಅಷ್ಟು.
ಹೌದು ಹೌದು ಸರ್,
ಮೇಡಮ್, ಈಗ ಇದಿಷ್ಟೆಲ್ಲ ಹೇಳಿದ್ರಿ ಮೇಡಮ್, ಇದು ಮಧ್ಯಾಹ್ನದ ಊಟ ಮಾತ್ರ ಇರುತ್ತೆ ಅಂತ ಹೇಳಿದ್ರಿ, ನೈಟ್ ಊಟ ಏನಿರಲ್ಲ ಇದು?
ಹೌದು. ಇದು ಅವರೆಬೇಳೆ ಮೇಳದಲ್ಲಿ ಖಂಡಿತ ಇಲ್ಲ ಸರ್, ಬರೀ ಮಧ್ಯಾಹ್ನ ಮಾತ್ರ ಇದು, 12ರಿಂದ 4:30 ತನಕ ಅಷ್ಟೇ
ಮೇಡಮ್ ಈಗ ಓಕೆ, ಈಗ ಅವರೇ ಬೇಳೆ ಮೇಳ ಅಂತಂದರೆ ಎಷ್ಟೋ ಜನ ಹಳ್ಳಿಯಿಂದ ಬಂದು ಬೆಂಗಳೂರು ಸೇರ್ಕೊಂಡಿರ್ತಾರೆ, ಸಿಟಿಗೆ ಹಳ್ಳಿಗೆ ಹೋಗೋಕ್ಕಾಗಲ್ಲ. ಈಗ ಈ ಅವರೇ ಮೇಳೆಯನ್ನು ನೀವು ಇಲ್ಲಿ ಸಿಟಿಲೇ ತಗೋತೀರೋ ಅಥವಾ ಹಳ್ಳಿಯಿಂದ ಏನೋ ಪರ್ಚೇಸ್ ಮಾಡ್ತೀರೋ?
ಸರ್. ಅದನ್ನು ನಾವು ಡೈರೆಕ್ಟು ರೈತರಿಂದ ಇವರು ತೊಗೊಂಡು ಬಂದು ಪರ್ಚೇಸ್ ಮಾಡ್ತಾರೆ. ಈ ಅವರೆಕಾಯಿನ ನಾವು ಈ ರೈತರಿಂದ ನೇರವಾಗಿ ಖರೀದಿ ಮಾಡ್ತೀವಿ ಸರ್.
ಹ್ಞೂ
ಯಾಕೆ ಅಂದರೆ ಇದ್ರ ಉದ್ದೇಶ ಏನು ಅಂದರೆ ಆ ರೈತರಿಗೂ ನಮ್ಮಿಂದ ಏನೋ ಒಂದು ಅನುಕೂಲ ಆಗುತ್ತದೆ, ಮತ್ತು ಅವರು ಬೆಳೆಯೋಂಥ ಒಂದು ಬೆಳೆ ರಾಸಾಯನಿಕವಾಗಿರುತ್ತೆ ಸರ್, ಆರ್ಗ್ಯಾನಿಕ್ಕು.
ಹ್ಞೂ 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 ಹ್ಞೂ
ಯಾವುದೇ ಒಂದು ಕಸ್ಟಮರ್ ಇದನ್ನು ತಿಂದರೂ ಎಲ್ಲರ ಆರೋಗ್ಯನೂ ಇಂಪಾರ್ಟೆಂಟು ಸರ್ ಇದು ನಮಗೆ.
ರಾಸಾಯನಿಕ ಇಲ್ಲದೆ ಮುಕ್ತವಾದಂಥದ್ದಾಗಿರುತ್ತೆ. ಹ್ಞೂ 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 ಹ್ಞೂ
ಹೌದು. ಸೊ ಆ ರೀತಿಯಾಗಿ ನಾವು ಏನು ಮಾಡ್ತೀವಿ ಅಂದರೆ ರೈತರಿಂದನೇ ನೇರವಾಗಿ ಖರೀದಿ ಮಾಡಿ ನಾವಿಲ್ಲಿ ತಂದು ಯಾವುದೇ ಸ್ಟೋರೇಜ್ ಗೀರೇಜ್ನಲ್ಲಿ ಇಡೋದಿಲ್ಲ, ದಿನ ದಿನ ಖರೀದಿ ಮಾಡಿ.
ಓ, ಡೈಲಿ ತರ್ತೀರಾ?
ಹೌದು ಸರ್, ಡೈಲಿ ತಂದು ನಾವು ಖರೀದಿ ಮಾಡಿ ಇದನ್ನು ಇಲ್ಲೇ ಬಿಡಿಸಿ ಪ್ರತಿಯೊಂದನ್ನು ಇಲ್ಲೇ ತಯಾರು ಮಾಡೋದು ಸರ್ ನಾವು.
ಅಂದರೆ ಅದಕ್ಕೋಸ್ಕರನೇ 20 ಜನ ಇಟ್ಕೊಂಡಿದ್ದೀರಾ ಮೇಡಮ್.
ಹೌದು ಸರ್.
ಈಗ ಅಂದರೆ ಡೈಲಿ ನೀವು ಯಾವುದೇ ಐಟಮ್ನ ರಿಪೀಟ್ ಇರಲ್ಲ, ಡೈಲಿ ಪ್ರತಿದಿನ ಹೊಸ ಹೊಸದಾಗಿ ಅಡುಗೆಗಳಾಗುತ್ತೆ.
ಹ್ಞೂ ಹೌದು ಸರ್, ದಿನ ಪ್ರತಿನಿತ್ಯನೂ ಹೊಸದಾಗಿ ಅಡುಗೆ.
ನಾನು ಯಾಕೆ ರೈತರ ಹತ್ರ ಅಂತ ಕೇಳಿದೆ ಅಂತಂದರೆ, ಎಷ್ಟೋ ಕಡೆ ದೊಡ್ಡ ದೊಡ್ಡ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಇಟ್ಟು ಮಾರ್ತಾರೆ. ಆ ಥರ ಮಾರಿದಾಗ ಆರೋಗ್ಯ ದೃಷ್ಟಿಯಿಂದ ಅಂದರೆ ನೀವು ರೈತರಿಂದನೇ ತೊಗೊಬಂದು ಮಾಡ್ತಾ ಇದ್ದೀರಾ, ಅದಕ್ಕೆ ಇಷ್ಟೊಂದೆಲ್ಲ ಚೆನ್ನಾಗಿ ಬರ್ತಾ ಇದೆ ಮೇಡಮ್.
ಹೌದು ಸರ್, ಹೌದು, ಖಂಡಿತವಾಗ್ಲೂ ಹೌದು.
ಅಂದರೆ ಆರೋಗ್ಯ ದೃಷ್ಟಿಯಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಮೇಡಮ್ ಇಲ್ಲಿ.
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ. ಮತ್ತು ನಾವು ಗ್ರಾಹಕರ ಆರೋಗ್ಯ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದನೇ ನಮ್ಮ ಎಲ್ಲ ಊಟ ಮುಗಿದ ನಂತರ ಅವರಿಗೆ ಜಲ್ಜೀರ ಅನ್ನೋ ಒಂದು ಪಾನೀಯವನ್ನು ಸಹ ನಾವು ಆ್ಯಡ್ ಮಾಡಿದ್ದೀವಿ ಸರ್.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಆ ಜಲ್ಜೀರ ಪಾನೀಯ ಏನು ಮಾಡುತ್ತೆ ಮನುಷ್ಯನಿಗೆ ಅಂತಂದರೆ ಅವನ ಜೀರ್ಣಕ್ರಿಯೆಯಲ್ಲಿ ಇನ್ನೂ ಜೀರ್ಣಕ್ರಿಯೆ ಉತ್ತಮವಾಗುತ್ತೆ, ಯಾವುದೇ ಥರದ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಇದರಿಂದ ಬರೋದಿಲ್ಲ ಸರ್. ಅದಕ್ಕೆ ನಮ್ಮಲ್ಲಿ ಊಟ ಮಾಡಿ ಹೋದವರು ಇಷ್ಟು ದಿನ ಆದರೂ ಯಾರ್ದು ಒಂದು ಕಂಪ್ಲೇಂಟು ಇಲ್ಲ ಸರ್.
ಅಂದರೆ ನೀವು ಈಗ 20ರಿಂದ 25 ಐಟಮು ಎಲ್ಲ ಅವರೇ ಬೆಳೆಯಿಂದ ಮಾಡ್ತಿರೋದ್ರಿಂದ ಗ್ಯಾಸ್ ಆಗ್ಬೋದು, ಸಮಸ್ಯೆ ಆಗ್ಬೋದು, ಭಯ ಇರುತ್ತೆ. ಅದಕ್ಕೆ ಈ ಜಲ್ಜೀರ ಅನ್ನೋದು ಒಂದು ಮದ್ದಾಗಿದೆ.
ಹೌದು ಹೌದು ಸರ್, ಖಂಡಿತವಾಗ್ಲೂ.
ಇದು ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಇಲ್ಲ ಸರ್, ಇಲ್ಲ.
ಅದಕ್ಕೆ 3 ದಿವಸದಿಂದ ರೆಗ್ಯುಲರಾಗಿ ಬರ್ತಾರೋ ಬರ್ತಿದ್ದಾರೆ.
ಹೌದು ಸರ್, ನೀವು ಜಲ್ ಜೀರಾ ಅಂದ್ರೇ ತಿಳ್ಕೊಬೋದು ಸರ್. ಇದರಲ್ಲಿ ಜೀರಿಗೆ ಅಂಶ ಇದೆ. ಜೀರಿಗೆ ಬಂದು ಜೀರ್ಣಕಾರಿ.
ಸೊ ನಮ್ಮಲ್ಲಿ ಒಂದು 21ರಿಂದ 25 ವೆರೈಟೀಸು ನಾವು ಕೊಡ್ತಾ ಇರೋದ್ರಿಂದ ಎಲ್ಲ ಸೇರಿರುತ್ತೆ ಸರ್ ಇದ್ರೊಳಗೆ ಒಟ್ಟಿದ್ರೊಳಗೆ.
ಖಂಡಿತ ಮೇಡಮ್, ನಾವು ಕೂಡ ಸ್ಟಾರ್ಟಿಂಗು ಈ ರೇಟ್ ಜಾಸ್ತಿ ಅಂತ ಅನ್ನಿಸ್ತೈತಿ, ಎಷ್ಟೋ ಜನಕ್ಕೆ ನೋಡಿದವ್ರಿಗೆ ಅನ್ನಿಸ್ಬೋದು. ಯಾಕೆಂದರೆ ಇಲ್ಲಿ ಬಂದು ಆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಜವಾಗ್ಲೂ ಅನಿಸುತ್ತೆ, ಅಷ್ಟೊಂದು ಐಟಮ್ಗಳು, ಹೋಳಿಗೆ ಆಗಿರ್ಬೋದು, ಚಿತ್ರಾನ್ನ, ಪಲಾವು, ವಡೆ, ಮತ್ತು ಅದು ಏನು ಕಡುಬು, ಇವೆಲ್ಲವನ್ನು ಕೂಡ ನಾವು ಮನೇಲಿ ಮಾಡೋಕ್ಕೆ ಆಗೋದಿಲ್ಲ.
ಹೌದು ಸರ್, ಖಂಡಿತವಾಗ್ಲೂ.
ಹಾಗಾಗಿ ಎಷ್ಟೋ ಜನ ಅದಕ್ಕೋಸ್ಕರ ಈ ರೇಟು ಒಂದ್ಸಲ ವರ್ಷಕ್ಕೊಂದ್ಸಲ ಆದ್ರೂ ತಿನ್ನಬೇಕು ಅನಿಸುತ್ತೆ ನಿಜವಾಗ್ಲೂ ಕೂಡ.
ಹೌದು sir.
Thank you madam. ನಿಜವಾಗ್ಲೂ ಕೂಡ ನೀವು ಶ್ರೀರಾಮನ ಹೆಸರಲ್ಲಿ ಇಟ್ಕೊಂಡು ಶ್ರೀರಾಮನ ಸೇವೆಯನ್ನು ಜನಕ್ಕೆಲ್ಲ ಮಾಡ್ತಾ ಇದ್ದೀರಾ.
ಹಾಂ,
ನಿಮ್ಗೆ ಒಳ್ಳೇದಾಗಲಿ, ಬಂದು ತಿಂದವ್ರಿಗೂ ಕೂಡ ಆರೋಗ್ಯವಾಗಿರಲಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನಮ್ಮ ಚಾನಲ್ಗೆ ನೀವು ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದ. Thank you madam.
ನಮಸ್ಕಾರ ಸರ್, ಜೈ ಕರ್ನಾಟಕ.
ಸರ್ ನಮಸ್ತೆ, ನನ್ನ ಹೆಸರು ವಿನುತಾ, ಕೊತ್ತನೂರು ಸರ್.
ಯಾವ ಏರಿಯಾಯಿಂದ ಬಂದಿದ್ದೀರಾ ಮೇಡಮ್? ಕೊತ್ತನೂರಿಂದ ಇಲ್ಲಿವರೆಗೆ ಬಂದಿದ್ದೀರಾ?
ಹೌದು ಸರ್.
ಊಟಕ್ಕೋಸ್ಕರನೇ ಬಂದರೆ ಬೇರೆ ಮೇಡಮ್?
ಇಲ್ಲ ಸರ್, ಊಟಕ್ಕೆ ಅಂತಾನೆ ಬಂದ್ವಿ.
ಸೂಪರ್.
ಸರಿ, ನಿಮ್ದು ತುಂಬಾ ಸಲ ಮ್ಯಾಂಗೋ ಮೇಳ, ಇದು ಏನದು ಜಾಕ್ ಫ್ರೂಟ್ ಮೇಳ ಎಲ್ಲ ನೋಡಿದೆ, ಬಟ್ ಮಿಸ್ ಆಯ್ತು ನಂಗದು.
ಹೌದು ಹೌದು. ಮೇಳ ಎಲ್ಲ.
ನಾನ್ ಬರೋ ಅಷ್ಟರಲ್ಲಿ ಮಿಸ್ ಆಯ್ತು.
ಅಯ್ಯೋ, ಮಿಸ್ ಆಗ್ತಾ ಇದೆಯಾ? ಅಂದ್ರೆ ಈ ಊಟ ಟೇಸ್ಟ್ ನೋಡಿ
ಅದಕ್ಕೆ ಈ ಇದನ್ನಾದ್ರೂ ಮಿಸ್ ಮಾಡ್ದಿರ ತಿನ್ಬೇಕು ಅಂತ ಹೇಳಿ ಬಂದಿದ್ದು ಆಕ್ಚುಲಿ.
ಅಂದ್ರೆ ನಿಮಗೆ ಅದು ಇವತ್ತು ಊಟ ಟೇಸ್ಟ್ ನೋಡಿ ಅದು ಮಿಸ್ ಆಗ್ತಿದೆ ಅನಿಸ್ತಿದೆ.
ಅನ್ಸ್ತು ಖಂಡಿತ.
ಹ್ಮ್ ಹ್ಮ್
ಯಾಕಂದ್ರೆ ಮ್ಯಾಂಗೋ ಎಲ್ಲ ಅಂದ್ರೆ ಆ ಫ್ಲೇವರೇ ಬೇರೆ ತರ, ಆ ಹುಳಿಯ ಇದು ಆಕ್ಚುಲಿ ನಾನು ಅನ್ಕೊಂಡೆ ಅದ್ ಹೆಂಗಿದ್ದಿರ್ಬೋದು ಅನ್ನಂಗೆ ಫೀಲ್ ಆಯ್ತು.
ಓಕೆ ಮೇಡಮ್.
ಬಟ್ ಪರವಾಗಿಲ್ಲ, ಅದು ಮಿಸ್ ಆಗಿದೆ, ಇದು ತುಂಬಾ ಚೆನ್ನಾಗಿದೆ.
ಈಗ ಹ್ಮ್ ಹ್ಮ್
ಟೇಸ್ಟ್ ಯಾವ್ದು ಒಂದು ಒಂದೇ ತರ ಇದೆ ಅನ್ನಂಗಿಲ್ಲ.
ಹ್ಮ್
ಬಟ್ ಕೆಲವೊಂದು ಟೇಸ್ಟ್ ನಮ್ಮ ಮಮ್ಮಿ ಫೀಲ್ ಕೂಡ ಕೊಡ್ತು, ನಮ್ ತಾಯಿ ಮಾಡೋ ಕೈ ರುಚಿ ಖಂಡಿತ ನೆನಪಾಯ್ತು.
ಅಂದ್ರೆ ನಿಮ್ಮ ತಾಯಿ ನೆನಪಾಯ್ತು.
ತಾಯಿ ಇಲ್ಲ, ಸೊ ಅದರಿಂದ ನಮ್ಗೆ ಒಂದೊಂದು ಊಟದಲ್ಲಿ ನಮ್ಮಮ್ಮನ ನೆನಪಿಸ್ತು ಇವತ್ತು.
ಅಯ್ಯೋ, ನಿಜವಾಗ್ಲೂ ಊಟ ನಿಮ್ ತಾಯಿ ನೆನಪಿಸ್ತಲ್ಲ, ದೊಡ್ಡ ಸಾರ್ಥಕತೆ ಆಯ್ತು. ನಿಮ್ ಕಣ್ಣಲ್ಲಿ ನಿಮ್ ತಾಯಿನೇ ಕಾಣಿಸ್ತಾ ಇದ್ದಾರೆ ನಿಜವಾಗ್ಲೂ ಕೂಡ.
ಖಂಡಿತ ಸರ್,
ಇರ್ಲಿ madam, ನಿಮ್ ತಾಯಿ ನೆನಪಿಸ್ಕೊಂಡ್ರಲ್ಲ, ನಿಜವಾಗ್ಲೂ ತಾಯಿ ಕೈಗುಣ ಯಾರು ಮರಿಬಾರ್ದು.
thank you sir. ಸೊ ನನ್ಗೆ ಇವಾಗ ಅನ್ಸಿದ್ದು ನೆಕ್ಸ್ಟ್ ಬರೋ ಸಮ್ಮರ್ ಇದಕ್ಕೆ ಮ್ಯಾಂಗೋ ಮೇಳನ, ಜಾಕ್ ಫ್ರೂಟ್ ಮೇಳನ ಮಿಸ್ ಮಾಡ್ಕೋಬಾರ್ದು, ಖಂಡಿತ ಬರ್ತೀನಿ.
Thank you madam, thank you, thank you.
Thank you so much.
ಅವರೆಕಾಳು ಎಲ್ಲಾರು ಬರೀ ತೋರಿಸ್ತಾರೆ, ಇವ್ರಲ್ಲಿ ತೋರ್ಸೋದಂತಲ್ಲ, ಎಲ್ಲದರಲ್ಲಿ ಇದೆ, ಎಲ್ಲ ಐಟಮ್ ಅಲ್ಲಿ ಇದೆ.
ಹಾಂ ಹಾಂ ಅವರೇ ಕಾಳೆ ಹಾಕೆ ಮಾಡ್ಬಿಟ್ಟಿದ್ದಾರೆ. ಹಾಂ ಹಾಂ ಹ್ಮ್ ಹ್ಮ್ ತೋರ್ಸಕ್ ಮಾತ್ರ ಇರುತ್ತೆ.
ಬೇರೆ ಕಡೆ ವಿಪುರಂ ಎಲ್ಲ ಹೋದ್ರೆ ಒಂದೇ ಒಂದ್ ಪೀಸ್ ಇರುತ್ತೆ, ಅವರೆಕಾಳು ಜಾಮೂನ್ ಅಂತಾರೆ, ದೋಸೆಯಲ್ಲಿ ಒಂದೇ ಒಂದ್ ಪೀಸ್ ಇರುತ್ತೆ.
ಹ್ಮ್ ಹ್ಮ್ ಇಲ್ಲಿ ಅವರ ಕಾಳೆಲ್ಲೇ ತುಂಬಿಸ್ಬಿಟ್ಟವ್ರೆ.
ತುಂಬಿಟ್ಟವ್ರೆ.
ಹಾಂ
ನಿಜ ನಾನು ಎಷ್ಟ್ ಜನ ಕೇಳ್ತೀನೋ ಗೊತ್ತಿಲ್ಲ, ನಮ್ಮ ವೈಫು ಅವ್ರಿಗೆ ಹೇಳಿದೀನಿ, ದಯವಿಟ್ಟು ಬೆಳಗ್ಗೆ ಹೊತ್ತು ಹೊಟ್ಟೆ ಖಾಲಿ ಮಾಡ್ಕೋ, ಇಲ್ಲಿ ಬಂದು ಜಡಾಯಿಸ್ಬೇಕು ಅಂತೇಳಿ.
ಹಾಂ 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 ಅಂದ್ರೆ ಬೆಳಿಗ್ಗೆ ತಿಂಡಿನೇ ಮಾಡೋದು ಬೇಡ,
ಜಡಾಯಿಸ್ಬಿಟ್ಟಿದ್ದೀನಿ. ಏ ನೋ ವೇ, ನೈಟು ಬೇಕಾಗಿಲ್ಲ, ಜಡಾಯಿಸ್ಬಿಡ್ತಾ ಇದ್ದೀನಿ. ನೀವು ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರ ಚೂರೀಗ.
ಡಿಸ್ಟರ್ಬ್ ಆಗ್ತಾ ಇದೆ.
ಹೌದು, ಯಾಕಂದ್ರೆ ತಿನ್ನಕ್ ಆಗ್ತಾ ಇಲ್ಲ, ಆ ಮಟ್ಟಕ್ಕೆ ಆಗ್ತಾ ಇದ್ದೀನಿ.
ನೀವು ತಿನ್ಬೇಕು ಅಂದ್ರೆ ಒಂದ್ ದಿನದಲ್ಲಿ ಒಂದ್ ಟೈಮ್ ಊಟ ಮಾಡಿದ್ರೆ ಎರಡು ಟೈಮ್ ಊಟನೇ ಬೇಡ, ಅಷ್ಟು ತಿನ್ಬೇಕು.
ಬೇಡ, ಓ ಸೂಪರ್ ಆಗಿ ಜಡಾಯಿಸ್ಬೋದು ಪಕ್ಕ.
ಖಂಡಿತ ಸರ್, ಯಾಕಂದ್ರೆ ಕೊಡೋ ದುಡ್ಡಿಗೆ ಹೊಟ್ಟೆ ತುಂಬ.
ನನಗೊತ್ತಂಗೆ 12 ಗಂಟೆಗೆ ಬಂದ್ರೆ ಬೆಳಗ್ಗೆ ಒಂದು ಕಾಫಿ ಕುಡಿದ್ಬಿಟ್ಟು ಒಂದು 12 ಗಂಟೆಗೆ ಬಂದ್ರೆ ನೈಟ್ ತನಕ ಊಟನೇ ಬೇಡ.
ಹಾ ಹಾ ಕೊಡೋ ದುಡ್ಡಿಗೆ ಹೊಟ್ಟೆ ತುಂಬ ತಿಂದು ಹೋಗ್ಬೇಕು.
ಓ ಅದ್ಭುತ ರೀ, ರಿಯಲಿ ವರ್ತ್.
ಹ್ಮ್ ಹ್ಮ್ ಟೇಸ್ಟಿ ಆಗಿದೆ ಸರ್ ಇದು.
ನಾನು ನನ್ನ ಕನ್ಸರ್ನ್ ಮ್ಯಾನೇಜರ್ ಜಯಕರ್ ಅವ್ರಿಗೆ thanks ಹೇಳ್ಬೇಕು.
ಸರ್ ಟೇಸ್ಟಿ ಆಗಿದೆ ಎಲ್ಲ ಟೇಸ್ಟ್ ಕೂಡ.
ಹಾ.
ಟೇಸ್ಟು ಎಲ್ಲ ಚೆನ್ನಾಗಿದೆ ರೀ.
ಹ್ಮ್ ಹ್ಮ್ ಹ್ಮ್
ಯಾವುದು ಕಂಡಮ್ ಮಾಡಕ್ಕೆ ಮನ್ಸು ಬರ್ತಾ ಇಲ್ಲ.
ಹ್ಮ್ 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 ಅಂದ್ರೆ
ಆದಷ್ಟು 350ಗೆ ನಾನು ಅನ್ಲಿಮಿಟೆಡ್ ಮಾಡ್ಬಿಡ್ತಾರೆ ನನ್ನಿಂದ ಮೋಸ್ಟ್ಲಿ.
ನಿಮ್ಮಿಂದ ನೀವು ಬರಕ್ ಶುರು ಮಾಡ್ರೆ ಅನ್ಲಿಮಿಟೆಡ್ ಮಾಡ್ತಾರೆ.
ಈಗ ಲಿಮಿಟ್ ಇಲ್ಲ, ಈಗ ಅನ್ಲಿಮಿಟೆಡ್ ಇದೆ.
ಹಾ ಹಾ
ನಾನು ತಿನ್ನೋದು ನೋಡ್ಬಿಟ್ಟು ಲಿಮಿಟೆಡ್ ಮಾಡ್ಬಿಡ್ತಾರೆ.
ಓ, ನೀವು ತಿನ್ನೋದ್ ನೋಡಿ ಲಿಮಿಟೆಡ್ ಮಾಡ್ತಾರೆ.
ಹಾ.
ಇಲ್ಲ ಇಲ್ಲ ಸರ್, ಆ ಥರ ಮಾಡ್ರೆ.
ಅದಕ್ಕೆ ಎಲ್ಲಾರು ಆದಷ್ಟು ಜಲ್ದಿ ಬರ್ಲಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.